ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಜನವರಿ ತಿಂಗಳ ಇಪ್ಪತ್ತ ಏಳು. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲಪಕ್ಷ, ಮಂಗಳವಾರ ಇದೆ. ನವಮಿ ಸಂಜೆ ನಾಲ್ಕು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ಇರುತ್ತೆ. ಆನಂತರ ಆನಂತರ ದಶಮಿ ಆರಂಭ ಆಗುತ್ತೆ. ಭರಣಿ ನಕ್ಷತ್ರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ ಇದೆ. ಆನಂತರ ಕೃತಿಕಾ ನಕ್ಷತ್ರ ಆರಂಭ ಆಗುತ್ತೆ. ಇನ್ನು ಶುಕ್ರಯೋಗ ಮತ್ತು ಕೌಲವ ಕರ್ಣ. ಇಲ್ಲಿ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ತಿಥಿಯಾಗಲಿ ದಿನ ಆಗಲಿ ನಕ್ಷತ್ರಗಳಾಗಲಿ ಯಾವುದೂ ಅಷ್ಟೇನೂ ಒಳ್ಳೆಯದಿಲ್ಲ. ಈ ಕಾರಣದಿಂದ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ತುಂಬ ಒಳ್ಳೆಯದು. ಆದರೆ ಏನಪ್ಪ ಅಂದರೆ, ಆರಂಭವಾಗಿರೋ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ, ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ ಅದು. ಇನ್ನು ಇಂದಿನ ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಮ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಆರಂಭ ಆಗುತ್ತೆ, ಮುಗಿಯೋದು ನಾಲ್ಕು ಗಂಟೆ ಐವತ್ತ ಏಳು ನಿಮಿಷ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಮಾಡದೇ ಇರೋದು ಒಳ್ಳೆಯದು ಇವತ್ತು. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ನಲವತ್ತೆರಡರಿಂದ ಹನ್ನೊಂದು ಗಂಟೆವರೆಗೂ ಇದೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತೀನಿ ನಾನು, ಯಾವುದೇ ಕಾರಣಕ್ಕೂ ಈ ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸ ವಾಹನ ಕೊಡಬಾರ್ದು, ಹೊಸದಾಗಿ ಔಷಧಿಯನ್ನು ತೆಗೆದುಕೊಳ್ಳೋಕ್ಕೆ ಆರಂಭ ಮಾಡಬಾರ್ದು. ಇಷ್ಟು ಮುಖ್ಯವಾದಂತಹ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ಖಂಡಿತ ನಮಗೆ ಒಳ್ಳೆಯದಾಗುವಂತಹ ಸಾಧ್ಯತೆಗಳೇ ಹೆಚ್ಚು. ದೇವರು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯವನ್ನು ಮಾಡ್ತಾನೆ. ನಮಸ್ಕಾರ. ಇನ್ನು ಇಂದಿನ ಬ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋಣ. ಮೇಷರಾಶಿಯವರ ವಿಚಾರಕ್ಕೆ ಬಂದಾಗ ಕುಟುಂಬದ ಸ್ತ್ರೀಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗತ್ತೆ. ಹಾಗೆ ನಿಮ್ಮ ಎಣಿಕೆಯಂತೆ ಅಥವಾ ನೀವು ಏನು ಯೋಚನೆ ಮಾಡ್ತೀರಿ ಆ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೆಯೋದು ಸ್ವಲ್ಪ ಕಷ್ಟಕರ. ಆದ್ದರಿಂದ ಸಣ್ಣ ಪುಟ್ಟ ವಿಚಾರ ಇದ್ದರೂ ಕೂಡ ಹೆಚ್ಚಿನ ಪ್ರಯತ್ನದ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಸಂಪಾದನೆ ಮಾಡಿದ್ರೂ ಅನಾವಶ್ಯಕ ವಿಚಾರಗಳಿಗೆ ನೀವು ಹಣವನ್ನು ಖರ್ಚು ಮಾಡಲೇಬೇಕಾಗತ್ತೆ, ಬೇರೆ ವಿಧಿ ಇಲ್ಲ. ಅಂತಹ ಪರಿಸ್ಥಿತಿಗಳು ಎದುರಾಗುತ್ತೆ, ಕುಟುಂಬದಲ್ಲೂ ಅಷ್ಟೇ ಅಥವಾ ಬೇರೆ ಕಡೆಯೂ ಅಷ್ಟೇ ಅದು. ಇನ್ನು ನಿಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆ ಎಲ್ಲರ ಬಗ್ಗೆಯೂ ಇರುತ್ತೆ. ಹಾಗೆಯೇ ಧಾರ್ಮಿಕ ಕೆಲ ಕೆಲಸ ಕಾರ್ಯಗಳನ್ನು ಸಹ ಮಾಡ್ತೀರಿ. ಧಾರ್ಮಿಕ ಕೇಂದ್ರಗಳಿಗೆ ಅನುಕೂಲತೆಯನ್ನು ತಂದುಕೊಡ್ತೀರಿ. ಇನ್ನು ನಿಮಗೆ ವಿದೇಶಕ್ಕೆ ಹೋಗುವ ಒಂದು ಆಸೆ ಇದ್ದರೆ ಅದರಲ್ಲಿ ಏನಾದರೂ ಅಡ್ಡಿ ಆತಂಕ ಏನಾದರೂ ಇತ್ತು ಅಂದರೆ ಏನಪ್ಪ ಆಗುತ್ತೆ ಅಂದರೆ ಅದು ಇವತ್ತು ಪರಿಹಾರಗೊಳ್ಳುವಂತಹ ಸಾಧ್ಯ ಇದೆ. ಆದರೆ ನೀವು ಒಬ್ಬರೇ ಏಕಾಂಗಿಯಾಗಿ ಹೋದರೆ ಯಾವುದೇ ಒಂದು ಪ್ರಯೋಜನ ಇಲ್ಲ. ಆತ್ಮೀಯರೊಬ್ಬರ ಸಹಾಯ ನಿಮಗೆ ಸ್ವಲ್ಪ ಅದರ ಅವಶ್ಯಕತೆ ಇದೆ ಅದು. ಇನ್ನು ಹತ್ತು ಹಲವು ಜನರ ಜೊತೆ ಸೇರಿ ಪ್ರೀತಿ ವಿಶ್ವಾಸದಿಂದ ನಡೆದುಕೊಂಡ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಫಲಗಳು ಅಥವಾ ಅವಕಾಶಗಳು ಸಿಗುತ್ತೆ. ನಿಮಗೆ ಏನಾದರೂ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಇದ್ದರೆ ಇವತ್ತು ಅದಕ್ಕೊಂದು ಉತ್ತಮ ಪರಿಹಾರ ಸಿಗುತ್ತೆ. ಸಂತೋಷವಾಗಿ ಇರ್ತೀರಿ. ಉತ್ತಮ ಹಣ ಇರುತ್ತೆ, ಉತ್ತಮ ಸ್ಥಾನಮಾನ ಇರುತ್ತೆ. ಇವೆಲ್ಲವನ್ನು ನೀವು ನಿಮ್ಮ ನಡವಳಿಕೆಯಲ್ಲಿ ತೋರಿಸ್ಕೋತೀರಿ. ಆದ್ದರಿಂದ ಸ್ವಲ್ಪ ಆತ್ಮೀಯರು ಸಹ ನಿಮ್ಮೊಂದಿಗೆ ಮಾತನಾಡಬೇಕು ಅಂದರೆ ಸ್ವಲ್ಪ ಹಿಂಜರಿತಾರೆ. ಈ ವಿಚಾರ ಇಲ್ಲಿ ಕಂಡುಬರ್ತಿದೆ. ವೃಷಭ ರಾಶಿಯವರ ವಿಚಾರಕ್ಕೆ ಬಂದಾಗ ಒಂದು ರೀತಿಯ ಅದೃಷ್ಟ ಇವರಿಗಿರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಯಾವುದೇ ಅಡ್ಡಿ ಆತಂಕಗಳಿದ್ದರೂ, ಬೇರೆಯವರಿಂದ ತೊಂದರೆ ಇದ್ದರೂ ಒಂದು ರೀತಿಯ ಅದೃಷ್ಟ ನಿಮ್ಮನ್ನು ಕಾಪಾಡುತ್ತೆ. ಇಲ್ಲಿ ಕುಟುಂಬದ ಪ್ರತಿಯೊಬ್ಬರ ಜವಾಬ್ದಾರಿಯನ್ನು ನೀವೇ ವಹಿಸ್ಕೊತೀರಿ. ನಿಮ್ಮ ಕೆಲಸ ಕಾರ್ಯಗಳ ನಡುವೆ ಅವರ ಕೆಲಸ ಕಾರ್ಯಗಳನ್ನು, ಅವರ ಜವಾಬ್ದಾರಿಯನ್ನು ಸಹ ಪೂರ್ಣಗೊಳಿಸ್ತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿಯ ಒಂದು ಆತ್ಮೀಯ ಮನೋಭಾವನೆ ಎಲ್ಲರ ಜೊತೆ ಇರುತ್ತೆ. ಹಾಗೆಯೇ ಧಾರ್ಮಿಕ ಅಥವಾ ದೇವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭಿಸಿದರೂ ಮಾಡ್ತಾ ಹೋದರೂ ಕೂಡ ಅದರಲ್ಲಿ ನಿಮಗೆ ನಿರೀಕ್ಷಿಸಿದ ಮಟ್ಟದಲ್ಲಿ ಯಶಸ್ಸು ಸಿಗುತ್ತೆ. ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಕಾ ಇದಕ್ಕೆ ಕಾರಣ ಏನಪ್ಪ ಅಂದರೆ, ನೀವು ಮುಂದೆ ನಾವು ಯಾವುದೇ ಕೆಲಸ ಆರಂಭ ಮಾಡಿದಾಗ ಇದರಿಂದ ಏನಾಗ್ಬೋದು ಮುಂದೆ ಅಂತ ಒಂದು ಈ ಸೂಕ್ಷ್ಮ ಬುದ್ಧಿ ಇರುತ್ತೆ, ಅಂದರೆ ದೂರದೃಷ್ಟಿ ಅಂತ ಹೇಳ್ತೀವಲ್ಲ, ಆ ಥರ ಇರುತ್ತೆ. ನಿಮ್ಮ ನಿಮಗೆ ಇವತ್ತು ಉತ್ತಮ ವರ ವರಮಾನ ಬರುತ್ತೆ. ನಿಮ್ಮ ವರಮಾನ ಹೆಚ್ಚಿದಷ್ಟು ಕೂಡ ನೀವು ಇವತ್ತು ಸಮಾಜ ಸೇವೆಯನ್ನು ಮಾಡ್ತೀರಿ. ಹಾಗೆಯೇ ಧಾರ್ಮಿಕ ಕೇಂದ್ರಕ್ಕೆ ಈ ಹಣಕಾಸಿನ ನೆರವನ್ನು ನೀಡ್ತೀರಿ. ಆ ರೀತಿ ಒಟ್ಟಾರೆ ನಿಮ್ಮ ಈ ಒಂದು ಚಟುವಟಿಕೆ ಎಲ್ಲರ ಗಮನವನ್ನು ಸೆಳೆಯುತ್ತೆ. ಈ ಕಾರಣದಿಂದ ನಿಮ್ಮೊಂದಿಗೆ ಬೇರೆಯವರು ಸಹ ತಮ್ಮ ಸಹಭಾಗಿತ್ವವನ್ನು ಪಡೆಯೋದ್ರಲ್ಲಿ ಇಷ್ಟಪಡ್ತಾರೆ. ಮಕ್ಕಳನ್ನು ತುಂಬ ವಿಶೇಷವಾದ ರೀತಿಯಲ್ಲಿ ಬೆಳೆಸ್ತೀರಿ. ಅವರ ಸುಖ ಸಂತೋಷವನ್ನು ನಿಮಗೆ ಮೂಲೋದ್ದೇಯವಾಗಿರುತ್ತೆ. ಇನ್ನು ಏನು ಯಾವತ್ತೂ ನೀವು ಎಲ್ಲೋ ಒಂದು ಕಡೆ ದುಡ್ಡು ಇಟ್ಬಿಟ್ಟು ಮರ್ತುಬಿಟ್ಟಿರ್ತೀರಿ, ಇವತ್ತು ಅಚಾನಕ್ಕಾಗಿ ಆ ದುಡ್ಡು ನಿಮ್ಮ ಕೈಗೆ ಸಿಗುತ್ತೆ. ಇದನ್ನೇ ಆಕಸ್ಮಿಕ ಧನಲಾಭ ಅನ್ನೋದು. ಆಕಸ್ಮಿಕ ಧನಲಾಭ ಅಂದರೆ ಎಲ್ಲೋ ರೋಡಲ್ಲಿ ಹೋಗುವಾಗ ಸಿಗ್ಬಿಡುತ್ತೆ ಅನ್ನೋದು ತಪ್ಪು. ಸಿಗಲ್ಲ ಅಂತಲ್ಲ, ಎಲ್ಲ ಅದೇ ಅಂತ ಏನಲ್ಲ. ಈ ರೀತಿ ನಿಮ್ಮ ಜೀವನದಲ್ಲಿ ಇವತ್ತು ಒಳ್ಳೆಯ ಅನುಕೂಲತೆಗಳು ಮತ್ತು ಉತ್ತಮ ಪರಿಸರ ಸಹ ಉಂಟಾಗುತ್ತೆ. ಒಟ್ಟಾರೆ ಸಂತೋಷವಾಗಿರ್ತೀರಿ. ಮಿಥುನ ರಾಶಿಯಲ್ಲಿ ಹುಟ್ಟಿದವರು ಇವರೇನಪ್ಪ ಮಾಡ್ತಾರೆ ಅಂದರೆ, ಕುಟುಂಬದಲ್ಲಿ ಸಹ ಅಷ್ಟೇ, ಬೇರೆಯವರ ಕೇಳ್ ಬೇರೆಯವರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇವ್ರನ್ನ ಬಂದ್ಬಿಟ್ಟು ನನ್ನ ಕೆಲಸ ಮಾಡಿಕೊಡು, ಬಂದು ನನಗೆ ಸಹಾಯ ಮಾಡಿಕೊಡು ಅಂತ. ಇವರೇ ಏನು ಮಾಡ್ತಾರೆ, ಇವರ ಮನ ಮನಸ್ಸಿನ ಒಂದೇ ಇರುತ್ತೆ ಆಸೆ ಆಕಾಂಕ್ಷೆ, ಎಲ್ಲರೂ ತನ್ನನ್ನು ಹೊಗಳಬೇಕು, ಇವರಿಗೆ ಒಂದು ಒಳ್ಳೆಯ ಉನ್ನತ ಮಟ್ಟ ಅಥವಾ ಉನ್ನತ ಒಂದು ಸ್ಥಾನಮಾನ ಪ್ರಾಪ್ತಿಯಾಗಬೇಕು ಅಂತ ಈ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಈ ಕಾರಣದಿಂದ ಪ್ರತಿಯೊಬ್ಬರ ಜವಾಬ್ದಾರಿಯನ್ನು ಸಹ ಇವರು ತಗೊಂಡು ಅದನ್ನು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ. ಒಟ್ಟಾರೆ ಬೇರೆಯವರು ಇವರ ಬಗ್ಗೆ ಆಶ್ಚರ್ಯಚಕಿತರಾಗಿ ನೋಡಬೇಕು. ಇಷ್ಟು ಮಾತ್ರ ಇಲ್ಲ, ಬೇ ಕೇವಲ ಕುಟುಂಬ ಅಲ್ಲ, ನೆರೆಹೊರೆಯವರ ಜೊತೆ ಒಟ್ಟಾರೆ ಈ ಸಮಾಜದಲ್ಲಿ ಅತಿ ಬೇಗ ಅತಿ ಮುಖ್ಯವಾದಂತಹ ಮಾರ್ಪಾಡುಗಳನ್ನು ಅಥವಾ ಬದಲಾವಣೆಗಳನ್ನು ಇವರು ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಇವರ ಹೆಸರು ಎಲ್ಲೆಡೆ ಸಮಾಜದ ಎಲ್ಲೆಡೆ ಇರುತ್ತೆ. ಅಂದರೆ ಒಳ್ಳೆಯ ಹೆಸರು, ನೆನಪು, ಒಂದು ರೀತಿಯ ಖುಷಿ ಅಂತ ಹೇಳ್ತೀವಿ, ಅದು ಪ್ರತಿಯೊಂದು ಇವ್ರಿಗೆ ಸಿಗುತ್ತೆ. ಒಟ್ಟಾರೆ ಒಳ್ಳೆಯ ದಿನ, ಏನು ತೊಂದರೆ ಏನಿಲ್ಲ. ಇನ್ನು ಈ ವಿದ್ಯಾಭ್ಯಾಸ ಮಾಡ್ತಾ ಇರೋರಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ ಉತ್ತಮ ಒಂದು ಅಂಕಗಳು ಸಿಗ್ಬೋದು, ಉತ್ತಮ ಅವಕಾಶ ಸಿಗ್ಬೋದು, ಕ್ಯಾಂಪಸ್ ಸೆಲೆಕ್ಷನ್ನಲ್ಲೇ ಕೆಲಸನೂ ಸಿಗ್ಬೋದು, ಈ ರೀತಿ ಇದೆ. ಹಾಗೆಯೇ ಉದ್ಯೋಗದಲ್ಲಿದ್ದವ್ರಿಗೆ ಉನ್ನತ ಪದವಿ ಸಿಗುತ್ತೆ. ಅದರಿಂದ ಇವರ ವರಮಾನ ಜಾಸ್ತಿ ಆಗುತ್ತೋ ಇಲ್ವೋ ಅದು ಬೇರೆ ವಿಚಾರ. ಆದರೆ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ಉನ್ನತ ಪದವಿ ಮಾತ್ರ ಅವ್ರಿಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಇವರೇನು ಮಾಡ್ತಾರೆ, ಈ ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮ ಹಿರಿಯ ಅಧಿಕಾರಿಗಳಿರ್ತಾರಲ್ಲ, ಅವರ ಮನಸ್ಸನ್ನು ನೋವು ನೋಯಿಸದೆ ಅವರಿಗೆ ಅಡ್ಜಸ್ಟ್ ಆಗಿ ಅವ ಇವರು ಬೆಳ್ಕೊಂಡು ಹೋಗ್ತಾರೆ. ಬರೀ ಅಲ್ಲಿ ಮಾತ್ರ ಅಲ್ಲ, ಈ ಕುಟುಂಬದಲ್ಲಿ ಅಷ್ಟೇ ಯಾರೊಂದಿಗೆ ಜಗಳ ಕಾಯಿಲ್ಲ, ಬಂದಿದ್ದನ್ನು ಸ್ವೀಕಾರ ಮಾಡುವಂತಹ ಬುದ್ಧಿ ಇರುತ್ತೆ. ಆದ್ದರಿಂದ ಇವರೆಲ್ಲರಿಗೂ ಒಂದು ರೀತಿ ಮಾನಸಿಕ ನೆಮ್ಮದಿ ಇರುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ಅದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅನಾವಶ್ಯಕ ಖರ್ಚು ವೆಚ್ಚಗಳಿದೆ, ಸ್ವಲ್ಪ ಕಡಿಮೆ ಮಾಡೋದು ತುಂಬ ಒಳ್ಳೆಯದು ಅಂತ ಇಲ್ಲಿ ತಿಳಿದು ಬರುತ್ತೆ. ಕಟಕ ರಾಶಿಯಲ್ಲಿ ಜನಿಸಿದವರ ಒಂದು ವಿಚಾರಕ್ಕೆ ಬಂದಾಗ ತುಂಬ ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸ್ತಾರೆ. ಒಂದು ವೇಳೆ ಇವರ ಕೆಲಸ ಕಾರ್ಯದಲ್ಲಿ ಏನಾದರೂ ಒಂದು ಅಡ್ಡಿ ಆತಂಕ ಬಂದು ಅದನ್ನು ನಿರ್ವಹಣೆ ಮಾಡೋದ್ರಲ್ಲಿ ಇವರು ವಿಫಲರಾಗ್ತಾ ಆಗ್ತಾರೆ ಅಂತ ಇಟ್ಕೊಂಬನ. ಆಗೇನು ಮಾಡ್ತಾರಪ್ಪ ಅಂದರೆ, ಇವರು ಬುದ್ಧಿವಂತಿಕೆಯಿಂದ ನಯವಿನಯದ ಮಾತುಕತೆಯಿಂದ ಬೇರೆಯವರ ಮನಸ್ಸನ್ನು ಗೆಲ್ತಾರೆ. ಅವಾಗೇನಾಗುತ್ತೆ, ಇವರ ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ಕಾರಣ ಏನಪ್ಪ ಅಂದರೆ, ಅವರು ಅವರ ಕೆಲಸದ ಮಧ್ಯೆ ನಿಮಗೂ ಸಹ ಸಂಪೂರ್ಣ ಸಹಾಯ ಸಹಕಾರವನ್ನು ನೀಡೇ ನೀಡ್ತಾರೆ, ಅದರಲ್ಲಿ ತೊಂದರೆ ಏನಿಲ್ಲ. ಇನ್ನು ಅನಾವಶ್ಯಕವಾದಂತಹ ಈ ವಿಚಾರಗಳಲ್ಲಿ ಬೇಸರ ಅನ್ನೋದು ಇದ್ದೇ ಇರುತ್ತೆ ನಿಮಗೆ. ಕಾರಣ ಏನಪ್ಪ ಅಂದರೆ ನಿಮ್ಮ ಮನಸ್ಸನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ಬೇರೆಯವರು ಸಹ ಅವರ ಮನಸ್ಸನ್ನು ಬದಲಾಯಿಸ್ಕೊಂಬಕ್ಕೆ ಅವರು ಸಿದ್ಧರಿರಲ್ಲ. ಅದು ಮುಖ್ಯವಾದಂತಹ ವಿಚಾರ. ಇಲ್ಲೇನಪ್ಪ ಅಂದರೆ ಸಾಧ್ಯವಾದಷ್ಟು ನೀವು ಈ ಬಂದಿದ್ದನ್ನು ಪಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಹೊಸ ರೀತಿಯ ಆಸೆ ಆಕಾಂಕ್ಷೆ ಒಳ್ಳೆಯದು, ಅದು ಅತಿಯಾದ ಆಸೆಯಿಂದ ತೊಂದರೆಯನ್ನು ಅನುಭವಿಸ್ತೀರಿ. ಇನ್ನು ನಿಮ್ಮ ಒಳ್ಳೆಯತನವನ್ನು ಮೆಚ್ಚಿಕೊಂಡ ನಿಮ್ಮ ಈ ವಿರೋಧಿಗಳು ಸಹ ನಿಮ್ಮ ಸ್ನೇಹವನ್ನು, ಪ್ರೀತಿಯನ್ನು ಬಯಸ್ಕೊಂಡು ಬರ್ತಾರೆ. ಮನಸ್ಸಿನಲ್ಲಿ ಎಲ್ಲ ರೀತಿಯ ಬೇಸರಗಳಿರುತ್ತೆ, ಕುಟುಂಬದಲ್ಲಿ ಎಲ್ಲ ರೀತಿಯ ಅನುಕೂಲತೆಗಳಿರುತ್ತೆ. ಆ ಅನುಕೂಲತೆ ಇದ್ದರೂ ಕೂಡ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವುದಕ್ಕೆ ವಿಫಲರಾಗ್ತೀರಿ. ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ನೀಡ್ತೀರಿ. ಕುಟುಂಬದ ಜನರ ಜೊತೆ ಈ ಮನರಂಜನಾ ಕೇಂದ್ರಗಳಿಗೆ ಬೆಲೆ ಬೆಲೆ ನೀಡ್ತೀರಿ. ಒಟ್ಟಾರೆ ಮುಖ್ಯವಾದ ವಿಚಾರ ಇಲ್ಲಿ ಈ ಸ್ತ್ರೀಯರು ಅವರಿಗೆ ಇಷ್ಟವಾದಂತಹ ಒಡವೆ ವಸ್ತ್ರಗಳನ್ನು ಕೊಳ್ಳುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣ್ತಾ ಇದೆ. ಆದ್ದರಿಂದ ನೀವು ಎಷ್ಟೇ ಹಣವನ್ನು ಸಂಪಾದಿಸಿದರೂ ಕೂಡ ನಿಮ್ಮ ಮನಸ್ಸಿಗೆ ಸಂತೋಷ ಅನ್ನೋ ಒಂದು ರೀತಿಯಲ್ಲಿ ಆದಾಯ ಇರಲ್ಲ. ಒಟ್ಟಾರೆ ಹೊಂದಿಕೊಂಡು ಬಾಳಲೇಬೇಕು, ಬೇರೆ ದಾರಿನೂ ಇರಲ್ಲ. ಸಿಂಹರಾಶಿಯಲ್ಲಿ ಜನಿಸಿರುವ ವಿಚಾರಕ್ಕೆ ಬಂದಾಗ ಇವರಿಗೆ ಉತ್ತಮ ಆದಾಯ ಇರುತ್ತೆ, ತೊಂದರೆ ಇಲ್ಲ. ಹಾಗೆ ಸ್ವಲ್ಪ ಹಣಕಾಸನ್ನು ಉಳಿಸು ಇರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ ಇವತ್ತು ಇವರ ಮಿತಿ ಮೀರಿದ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಯಾವಾಗ ಖರ್ಚು ಹೆಚ್ಚು ವೆಚ್ಚಗಳು ಹೆಚ್ಚಾಗುತ್ತೆ, ಇವರು ಸ್ವಲ್ಪ ಹೆಚ್ಚಿನ ವರಮಾನದ ಬಗ್ಗೆ ತಲೆನೂ ಕೆಡಿಸ್ಕೋಬೇಕಾಗತ್ತೆ. ಇದರಿಂದ ಇವರ ಮನಸ್ಸಿಗೆ ಬೇಸರನೂ ಉಂಟ ಉಂಟಾಗುತ್ತೆ. ಹಾಗೆ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಯಾಕೆಂದರೆ ಮನಸ್ಸಿನಲ್ಲಿ ಒಂದು ರೀತಿ ಈ ಭಯ ಬಂದ್ಬಿಡುತ್ತೆ, ಅಯ್ಯೋ ಇದೇ ರೀತಿ ಖರ್ಚಾಗ್ತಾ ಹೋದರೆ ಏನಪ್ಪ ಗತಿ ಅಂತ. ಅವಾಗ ಒತ್ತಡಕ್ಕೆ ಒಳಗಾಗ್ತಾರೆ. ಇಲ್ಲಿ ಇವರು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಇವರ ರೀ ಇವರ ಎಣಿಕೆಯಂತೆ ಸುಲಭವಾಗಿ ನಡ್ಕೊಂಡು ಹೋಗಲ್ಲ. ಆರಂಭದಲ್ಲೇ ಸ್ವಲ್ಪ ಅಡ್ಡಿ ಆತಂಕಗಳೇ ಎದುರಾಗುತ್ತೆ. ಅವೆಲ್ಲವನ್ನು ಸ್ವಲ್ಪ ಸಹನೆಯಿಂದ ಮತ್ತು ಏಕಾಗ್ರತೆಯಿಂದ ಎದುರಿಸಿದ್ರೆ ಮಾತ್ರ ಇವರು ಜೀವನದಲ್ಲಿ ಈ ದಿನ ಒಳ್ಳೆಯ ಒಂದು ಫಲಿತಾಂಶಗಳನ್ನು ಪಡೀತಾರೆ. ಇಲ್ಲದವರು ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಅದರಿಂದ ಆತುರ ಬೇಡ, ಆತುರದಿಂದ ಯಾವುದೇ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಹಠನೂ ಬೇಡ. ಸಮಯ ಸಂದರ್ಭಕ್ಕೆ ಹೊಂದಿಕೊಂಡು ಬಾಳೋದು ತುಂಬ ಒಳ್ಳೆಯದು. ಇನ್ನು ಕುಟುಂಬದ ಹಿರಿಯರು ಅಂದರೆ ನಿಮ್ಮ ತಂದೆಯ ವಿಚಾರ ಬರಲ್ಲ, ನಿಮ್ಮ ತಾತ ಅಂಥವ್ರ ವಿಚಾರ ಬರಲ್ಲ, ನಿಮ್ಮ ದೊಡ್ಡಪ್ಪ ಅನ್ ಇಂತಹವರಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ. ಈ ಕಾರಣದಿಂದ ಎಲ್ಲೋ ಮನಸ್ಸಿನಲ್ಲಿ ಸ್ವಲ್ಪ ನೆಮ್ಮದಿ ಸಹ ಸಿಗುತ್ತೆ. ಇನ್ನು ನಿಮ್ಮ ಚಿಕ್ಕ ಪುಟ್ಟ ಕೆಲಸಗಳನ್ನು ಸಹ ಹೆಚ್ಚಿನ ಮುತುವರ್ಜನೆಯಿಂದ ಮಾಡೋದ್ರಿಂದ ಆ ಕೆಲಸ ಕಾರ್ಯಗಳಲ್ಲಿ ಆಗ ಖಂಡಿತವಾಗಲೂ ಉತ್ತಮ ಫಲಿತಾಂಶ ಸಿಗತ್ತೆ. ಪ್ರಾಬ್ಲಮ್ ಏನೂ ಆಗಲ್ಲ. ನಿಧಾನಗತಿಯಲ್ಲಿ ಕೆಲಸಗಳು ಸಾಗುತ್ತೆ. ನಿಮ್ಗೆ ಯಾರೊಬ್ಬರ ಸಹಾಯ ಸಿಗಲ್ಲ. ನೀವು ಬೇರೆಯವ್ರಿಗೆ ಇವತ್ತು ಸಹಾಯ ಮಾಡ್ಬೋದೇ ಹೊರತು ನಿಮಗೆ ಅಯ್ಯೋ ಪಾಪ ಅಂತ ಯಾರು ಒಂದು ಒಂದು ಪರ್ಸೆಂಟು ಯಾವುದೇ ರೀತಿಯ ಸಹಾಯವನ್ನು ನೀಡಲ್ಲ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಮೊದಲ ಆದ್ಯತೆಯನ್ನು ಕೊಡಿ, ಯಾವುದೇ ರೀತಿ ತೊಂದರೆ ಇವತ್ತು ಕಂಡುಬರಲ್ಲ. ಕನ್ಯಾ ರಾಶಿಯಲ್ಲಿ ಇವತ್ತು ಜನಿಸಿರೋರು ಮಾನಸಿಕವಾಗಿ ತುಂಬ ಸದೃಢವಾಗಿರ್ತಾರೆ. ಅಂದರೆ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಅದನ್ನು ಹೇಗೆ ಮಾಡಬೇಕು ಅಂತ ಸರಿಯಾದ ರೀತಿಯ ಯೋಜನೆಗಳನ್ನು ರೂಪಿಸ್ತಾರೆ. ಆ ಕೆಲಸವನ್ನು ಮಾಡಲೇಬೇಕು ಅನ್ನೋ ಒಂದು ಹಠಕ್ಕೆ ಬರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಬಿಡುವಿಲ್ಲದ ಕೆಲಸ ಕಾರ್ಯಗಳ ಕಾರಣ ಇವರ ದೇಹದಲ್ಲಿ ಸ್ವಲ್ಪ ಈ ಶಕ್ತಿಯ ಕೊರತೆ ಉಂಟಾಗುತ್ತೆ. ಆದ್ದರಿಂದ ಸುಲಭವಾಗಿ ಇವರು ಕೆಲಸವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಒಂದು ರೀತಿ ಆಗಲೇ ಹೇಳಿದಾಗೆ ಮನಸ್ಸಿನ ಹಠದ ಒಂದು ಗುಣದಿಂದಾಗಿ ಏನು ಮಾಡ್ತಾರೆ ಇವರು, ಸ್ವಲ್ಪ ಪ್ರಯಾಸ ಆದರೂ ಪಟ್ಟರು ಕೂಡ, ಸ್ವಲ್ಪ ಕಷ್ಟ ಆದರೂ ಕೂಡ ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತಾರೆ. ಇದರಿಂದ ಮುಖ್ಯವಾಗಿ ಈ ಹಣಕಾಸಿನ ವಿಚಾರಕ್ಕೆ ಬಂದಾಗ ಏನು ಹೇಳ್ಬೋದಪ್ಪ ಅಂದರೆ, ಕೊರತೆ ಇರಬಾರ್ದು, ಹಣಕಾಸಿನ ಕೊರತೆ ಉಂಟಾಗಬಾರ್ದು. ಆ ರೀತಿ ಇವರು ಜೀವನವನ್ನು ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ಸೋದರದ ವಿಚಾರ ತಗೊಂಡು ಅಷ್ಟೇ, ಇವ ಇವರ ಜೊತೆ ಯಾರೂ ತುಂಬ ಕ್ಲೋಸಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡಲ್ಲ, ಯಾರೂ ಇರಲ್ಲ. ಆದರೆ ಇವರೇನು ಮಾಡ್ತಾರಪ್ಪ ಅಂದರೆ ಯಾರನ್ನೂ ಕೇರ್ ಮಾಡಲ್ಲ. ಕಾರಣ ಏನಪ್ಪ ಅಂದರೆ ಇವರು ಬೇರೆಯವರ ಮೇಲೆ ಅವಲಂಬಿತರಾಗದೆ ತಮ್ಮ ಕೆಲಸವನ್ನು ತಾವು ಮುಗಿಸ್ಕೊಳ್ತಾರೆ. ಆದ್ದರಿಂದ ಬೇರೆಯವರ ಬಗ್ಗೆ ಇವರು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ ಅವರು. ಇನ್ನು ದೊಡ್ಡ ಮನೆತನದಿಂದ ಒಂದು ಕೆಲವೊಂದು ಅವಕಾಶಗಳು ನಿಮ್ಮ ಪಾಲಿಗೆ ಬರುತ್ತೆ. ಅಥವಾ ಮನೆತನಕ್ಕೆ ಸಂಬಂಧಪಟ್ಟಂತಹ ಈ ವ್ಯಾಪಾರ ವ್ಯವಹಾರಗಳನ್ನು ನೀವು ಮುಂದುವರಿಸಬೇಕಾಗತ್ತೆ. ಇದರಿಂದ ಖಂಡಿತ ಸಂತೋಷ ಇದೆ. ಇನ್ನು ದಾಂಪತ್ಯ ಜೀವನದ ಬಗ್ಗೆ ಬಂದಾಗ ಪ್ರತಿಯೊಬ್ಬರ ಒಂದು ಪ್ರೀತಿ ವಿಶ್ವಾಸ ಎಲ್ಲವೂ ಸಿಗುತ್ತೆ. ಆದ್ದರಿಂದ ದಂಪತಿಗಳಲ್ಲಿ ಒಂದು ರೀತಿಯ ನೆಮ್ಮದಿ ಇರುತ್ತೆ, ಸುಖ ಸಂತೋಷದ ಜೀವನ ಸಹ ಇವರಿಗೆ ಇರುತ್ತೆ. ಈ ತುಲಾರಾಶಿಯಲ್ಲಿ ಇವತ್ತು ಹುಟ್ಟಿರೋರು ಆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬಾರ್ದು, ಸ್ವಲ್ಪ ರೆಸ್ಟ್ ತಗೊಬಿಡ್ಬೇಕು ಅಂತ ಯೋಚನೆ ಮಾಡಿರ್ತಾರೆ. ಆದರೆ ಏನಾಗುತ್ತೆ, ಯಾವುದೋ ಒಂದು ದಿನ ಇವರು ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿರ್ತಾರೆ, ತುಂಬ ದಿನ ಆಗ್ಬಿಟ್ಟಿರುತ್ತೆ, ಅದರ ಫಲಿತಾಂಶ ಬಂದಿರಲ್ಲ, ಅದರಿಂದ ಯಾವುದೇ ರೀತಿಯ ಉಪಯೋಗನೂ ಆಗಿರಲ್ಲ. ಇವತ್ತೇನಾಗುತ್ತಪ್ಪ ಅಂದರೆ ಅಚಾನಕ್ ಅಚಾನಕ್ಕಾಗಿ ಆ ಒಂದು ಕೆಲಸ ಕಾರ್ಯಗಳಿಂದ ಇವರು ಉತ್ತಮ ಮಟ್ಟದ ಅನುಕೂಲತೆಯನ್ನು ಪಡೀತಾರೆ. ಅಂದರೆ ಒಂದು ರೀತಿ ಇದು ಅದೃಷ್ಟ ಅಂತ ಹೇಳಿದರೆ ಯಾವುದೇ ಒಂದು ತಪ್ಪಾಗಲ್ಲ. ಇಲ್ಲಿ ಮತ್ತೊಂದೇನಪ್ಪ ಅಂದರೆ, ಇಲ್ಲಿ ವಿಚಾರದಲ್ಲಿ ಕುಟುಂಬದವರ ಸಹಾಯ ಸಹಕಾರ ನಿಮಗೆ ಸಿಗುತ್ತೆ. ಯಾವಾಗ ಕುಟುಂಬದ ಜ ಸಹಾಯ ಸಹ ಸಹಕಾರ ಸಿಗುತ್ತೆ, ನಿಮ್ಮಲ್ಲೊಂದು ಆತ್ಮವಿಶ್ವಾಸ ಬರುತ್ತೆ, ಧೈರ್ಯ ಇರುತ್ತೆ. ಓ, ಒಬ್ಬರು ಯಾರೋ ಒಬ್ಬರು ನಮ್ಮ ಜೊತೆಗಿದ್ದಾರಪ್ಪ ಅಂತ. ಅವರ ಸಹಾಯದಿಂದ ನೀವು ನಿಮ್ಮ ಕೆಲಸವನ್ನು ಪೂರೈಸ್ತೀರಿ. ಹಾಗೆ ಚೂರು ಇವತ್ತು ಖರ್ಚು ವೆಚ್ಚಗಳ ವಿಚಾರಕ್ಕೆ ಬಂದಾಗ ನೋಡಲು ಆಕರ್ಷಕವಾದಂತಹ ವಸ್ತುಗಳನ್ನು ಕೊಳ್ಳುವ ಒಂದು ಸಾಧ್ಯತೆಗಳು ಕಂಡುಬರ್ತಿದೆ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ, ಅದರಲ್ಲೂ ಈ ಸ್ತ್ರೀಯರು ಅವರ ಒಂದು ಸೌಂದರ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಹಾಗೆಯೇ ಬಹುದಿನದಿಂದ ನಿಮ್ಮ ನಿಮ್ಮನ್ನು ಯಾವುದಾದ್ರು ಒಂದು ಅನಾರೋಗ್ಯ ಕಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇವಾಗ ಉತ್ತಮ ಆರೋಗ್ಯವನ್ನು ನೀವು ಗಳಿಸ್ತೀರಿ, ಯಾವುದೇ ಒಂದು ಡೌಟ್ ಇಲ್ಲ ಅದರಲ್ಲಿ. ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಬಾಳ್ತೀರಿ. ಇದೇ ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿ ಬರುತ್ತೆ. ಒಟ್ಟಾರೆ ಕುಟುಂಬದ ಸದಸ್ಯರ ಜೊತೆಯಲ್ಲಿ ಯಾತ್ರಾ ಸ್ಥಳಕ್ಕೆ ಭೇಟಿ ನೀಡ್ತೀರಿ. ಕಾರಣ ನಿಮಗೆ ಮನಸ್ಥಿತಿಯ ಮನಸ್ಸಿನಲ್ಲಿ ಈ ಶಾಂತಿ ನೆಮ್ಮದಿಯ ಕೊರತೆ ಕಂಡು ಬರುತ್ತೆ. ಹೊಸ ಯಾತ್ರಾ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿದ ನಂತರ ಒಳ್ಳೆಯ ಫಲಿತಾಂಶಗಳನ್ನು ನೀವು ಖಂಡಿತವಾಗ್ಲೂ ಪಡಿಬೋದು. ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ, ಇವರಿಗೆ ತಮ್ಮ ಸ್ವಂತ ಕೆಲಸದ ಮೇಲೆ ಸ್ವಲ್ಪ ಹೆಚ್ಚಿನ ಒಂದು ಆಸೆ ಇರುತ್ತೆ. ಹಾಗೆಯೇ ತಮ್ಮ ತಾವು ಮಾಡುವ ಕೆಲಸವನ್ನು ಮೊದಲು ಇವರು ತುಂಬ ಪ್ರೀತಿಸ್ತಾರೆ, ಅದು ಮುಖ್ಯ. ಯಾವಾಗ ಇವರ ಇವರು ಮಾಡೋ ಕೆಲಸ, ಕೆಲವರು ಏನು ಮಾಡ್ತಾರೆ, ಒಳ್ಳೆಯ ಕೆಲಸ ಇದು, ಅದು ಏನು ಕೆಲಸವೋ ಏನು ಕೆಲಸ, ಆ ಕೆಲಸವನ್ನು ಬೈತಾ ಇರ್ತಾರೆ, ಕೆಲಸ ಕೊಟ್ಟರೆ ಒಂದು ಆ ಸಂಸ್ಥೆಯನ್ನು ಬೈತಾ ಇರ್ತಾರೆ. ಅದಕ್ಕೆ ಯಾವತ್ತೂ ಅವ್ರಿಗೆ ಒಂದು ಒಳ್ಳೆಯ ಫಲಿತಾಂಶಗಳು ಬರೋಲ್ಲ. ಇವ್ರಿಗೆ ಏನಪ್ಪ ಅಂದರೆ, ಅದು ಸಣ್ಣ ಪುಟ್ಟ ಕೆಲಸ ಆದರೂ ಸರಿಯೇ ಇವ್ರಿಗೆ ತುಂಬ ಖುಷಿ ಇರುತ್ತೆ ಅದು. ಇನ್ನು ಈ ಕುಟುಂಬದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ಈ ಮನೆತನಕ್ಕೆ ಸಂಬಂಧಪಟ್ಟಂತಹ ಹತ್ತು ಹಲವು ಕಾರ್ಯಕ್ರಮಗಳನ್ನು ಇವನು ನೇರವಾಗಿ ನೋಡ್ಕೋತಾರೆ. ಹಾಗೆಯೇ ಮನೆತನಕ್ಕೆ ಸಂಬಂಧಪಟ್ಟಂತಹ ಒಂದು ಜವಾಬ್ದಾರಿಗಳನ್ನು ಸಹ ಇವರು ನಿರ್ವಹಿಸ್ತಾರೆ. ಈ ಕಾರಣದಿಂದ ಇವರ ಯಾವುದೇ ಒಂದು ಕೆಲಸ ಕಾರ್ಯಗಳು ಇದ್ದರೂ ಕೂಡ, ಜವಾಬ್ದಾರಿಗಳಿದ್ದರೂ ಕೂಡ ಅದಕ್ಕೆ ಸಂಪೂರ್ಣ ಬೇರೆಯವರ ಬೆಂಬಲ ಸಿಗುತ್ತೆ, ತೊಂದರೆ ಇಲ್ಲ. ಇವರಿಗೆ ಸ್ವಲ್ಪ ಈ ದೇವತಾ ಕಾರ್ಯಗಳನ್ನು ಮಾಡಬೇಕು ಅಥವಾ ದೇವತಾ ಕಾರ್ಯಗಳನ್ನು ನಿರ್ವಹಿಸಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಅದು ಸಾಧ್ಯನೂ ಆಗುತ್ತೆ ಇಲ್ಲಿ. ಇನ್ನು ತಮ್ಮ ಸಹೋದರಿಯರ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ಇವರಿಗೆ ಹಣದ ಕೊರತೆ ಉಂಟಾದಾಗ ಇವರ ಸಹೋದರಿಯರಿಂದ ಸಹಾಯ ಸಿಗುತ್ತೆ. ಪ್ರತಿಯೊಬ್ಬರೂ ಇವರ ಮೇಲೆ ಅವಲಂಬಿತರಾಗಿರ್ತಾರೆ ಕೆಲವೊಂದು ವಿಚಾರಕ್ಕೆ. ಇವರು ಸಹ ನಿರ್ವಂಚನೆಯಿಂದ ಸಹಾಯ ಮಾಡ್ತಾರೆ. ಕೇವಲ ಕುಟುಂಬದ ಸದಸ್ಯರು ಅಂತಲ್ಲ, ನೆರೆಹೊರೆಯವರು ಬಂದು ಏನಾದ್ರು ಕೇಳಿದ್ರು ಸಹ ಇವ್ರಿಗೆ ಸಹಾಯವನ್ನು ಮಾಡ್ತಾರೆ. ಯಾವಾಗ ಇಂತಹ ಒಂದು ಗುಣಧರ್ಮ ಮನದ ಇವರಲ್ಲಿ ಇರುತ್ತೆ, ಆಗ ಈ ಸಮಾಜದಲ್ಲಿ ಸಹ ಇವರಿಗೆ ವಿಶೇಷವಾದಂಥ ಗೌರವ ಸಿಗುತ್ತೆ. ಹಾಗೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಒಳ್ಳೆಯ ಈ ಅವಕಾಶಗಳು ಸಹ ಸಿಗುತ್ತೆ. ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಬರೋ ಅವಕಾಶಗಳನ್ನು ಇವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಜೀವನದಲ್ಲಿ ಮುಂದುವರಿತಾ ಹೋಗಬೇಕಷ್ಟೆ. ಧನುರ್ರಾಶಿಯಲ್ಲಿ ಜನಿಸಿರೋರು ಒಂದು ರೀತಿ ಇವರಿಗೆ ಇವತ್ತು ಅದೃಷ್ಟ ಅನ್ನೋದಿದೆ. ಕಾರಣ ಏನಪ್ಪ ಅಂದರೆ, ತಮ್ಮ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡಿ ಮುಗಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೆಲವರು ಅವಕಾಶಗಳೇ ಸಿಗಲ್ಲ ಅವರಿಗೆ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸ್ಕೊಂಬಕ್ಕೆ. ಇವರಿಗೆ ಏನಪ್ಪ ಆಗುತ್ತೆ ಅಂದರೆ, ಇವರಲ್ಲಿ ಹುದುಗಿರೋ ಒಂದು ಆ ಪ್ರತಿಭೆಯನ್ನು ತೋರಿಸ್ಕೊಂಬಕ್ಕೆ, ಇವರಲ್ಲಿರೋ ವಿಶೇಷವಾದಂತಹ ಆ ವಿದ್ಯೆಯನ್ನು ಬೇರೆಯವರಿಗೆ ಸಹಕಾರ ಮಾಡೋಕ್ಕೆ, ಬೇರೆಯವರಿಗೆ ತೋರಿಸ್ಕೊಡೋಕ್ಕೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅದು ಸಣ್ಣ ಮಟ್ಟದ್ದಾಗಲಿ ದೊಡ್ಡದಾಗಲಿ ತುಂಬ ಮನಸ್ಸಿಟ್ಟು ಮಾಡ್ತಾರೆ. ಇವರ ಕಾರ್ಯತತ್ಪರತೆ ಯಾವ ರೀತಿ ಇರುತ್ತೆ ಅಂದರೆ, ಇವರ ವಿರೋಧಿಗಳು ಸಹ ಇವ್ರನ್ನ ಇಷ್ಟಪಟ್ಕೊಳ್ಬೇಕು ಆ ಥರ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಇವರ ತಾಯಿ. ಇವರ ತಾಯಿಯವರಿಂದ ಇವರಿಗೆ ಒಳ್ಳೆಯ ಬೋಧನೆಗಳು ಬರುತ್ತೆ, ಒಳ್ಳೆಯ ಸಲಹೆ ಸೂಚನೆಗಳು ಬರುತ್ತೆ. ಇವರು ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ಇವರ ತಾಯಿಯವರ ಮಾರ್ಗದರ್ಶನವನ್ನೇ ನೆಚ್ಕೋತಾರೆ. ಇದರಿಂದ ಒಳ್ಳೆಯದಾಗುತ್ತೆ, ತೊಂದರೆ ಏನಿಲ್ಲ. ಇನ್ನು ಸ್ವಂತ ಮನೆ ತಗೋಬೇಕು ಅನ್ನೋ ಮನಸ್ಸಿರುತ್ತೆ, ಆದರೆ ಹಣಕಾಸಿನ ಕೊರತೆ ಉಂಟಾಗೋ ಕಾರಣ ಏನು ಮಾಡ್ತಾರೆ, ಒಂದು ಹುಟ್ಟೂರಿನಿಂದ ತುಂಬ ದೂರದ ಪ್ರದೇಶದಲ್ಲಿ, ಅಂದರೆ ಹಳ್ಳಿಯಂತಹ ಒಂದು ಪರಿಸರ ಇರೋ ಕಡೆ ಏನು ಮಾಡ್ತಾರೆ, ಈ ಜಮೀನನ್ನು ಕೊಳ್ಳುವಂತಹ ಸಾಧ್ಯತೆ ಇದೆ. ಮನೆತನದಲ್ಲಿ ಈ ಹಣಕಾಸಿನ ಒಂದು ವಿಚಾರದಲ್ಲಿ ತೊಂದರೆಗಳಿದ್ದರೆ, ಅಂದರೆ ಮನಸ್ತಾಪಗಳಿದ್ದರೆ, ಆ ಮನಸ್ತಾಪವನ್ನು ಹೋಗಲಾಡಿಸೋದ್ರಲ್ಲಿ ಸಹ ಇವರು ಮುಖ್ಯ ಪಾತ್ರವನ್ನು ವಹಿಸ್ ವಹಿಸ್ತಾರೆ. ಇಲ್ಲಿ ಮುಖ್ಯವಾಗಿ ಇವರ ಆತ್ಮೀಯರೊಬ್ಬರು, ಸ್ನೇಹಿತರಿರ್ಬೋದು, ಸಹೋದ್ಯೋಗಿಗಳಿರ್ಬೋದು, ಇವರಿಗೆ ಸಾಕಷ್ಟು ನೆರವನ್ನು ನೀಡ್ತಾರೆ. ಯಾವುದರಲ್ಲಿ ಅಂದರೆ ವ್ಯಾಪಾರವನ್ನು ಆರಂಭಿಸಲು ತಮ್ಮ ಸ್ವತಂತ್ರವಾಗಿ ಆತ್ಮೀಯರ ಸಹಯೋಗದಲ್ಲಿ ವ್ಯಾ ಹೊಸ ವ್ಯಾಪಾರ ವ್ಯವಹಾರವನ್ನು ಆರಂಭಿಸ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ, ಇವರಿಗೆ ಉತ್ತಮ ವರಮಾನ ಇರುತ್ತೆ. ಇವರ ಖರ್ಚು ಮಾಡಿಕೊಂಡು ಉಳಿಸೋದಕ್ಕೆ ಹಣ ಸಾಕಾಗುತ್ತೆ, ಆ ಮಟ್ಟದಲ್ಲಿ ಇವರು ಇರ್ತಾರೆ. ಮಕರ ರಾಶಿಯಲ್ಲಿ ಜನಿಸಿರೋರು ತುಂಬ ಬುದ್ಧಿವಂತರು. ನೋಡ್ತಾರೆ, ಯಾವುದೋ ಒಂದು ಕೆಲಸ ಕಾರ್ಯಗಳನ್ನು ಇವರು ಮಾಡಬೇಕಾಗುತ್ತೆ, ಆ ಒಂದು ಜವಾಬ್ದಾರಿ ಇರುತ್ತೆ. ಇವರೇನು ಮಾಡ್ತಾರೆ, ಆರಂಭ ಮಾಡ್ತಾರೆ. ಇವರಿಗೆ ಆರಂಭ ಮಾಡಿದ ತಕ್ಷಣ ಗೊತ್ತಾಗುತ್ತೆ, ಓ ಈ ಕೆಲಸ ನನ್ನಿಂದ ಆಗಲ್ಲ, ಅಥವಾ ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಈ ಕೆಲಸ ಯಶಸ್ಸನ್ನು ಕಾಣಲ್ಲ ಅಂತ. ಅವಾಗ ಏನು ಮಾಡ್ತಾರೆ ಇವರು, ಬುದ್ಧಿವಂತಿಕೆಯಿಂದ ಅಂತಹ ಒಂದು ಕೆಲಸ ಕಾರ್ಯಗಳನ್ನು ಅಥವಾ ಜವಾಬ್ದಾರಿಯನ್ನು ಬೇರೆ ಬೇರೆಗೆ ಹಸ್ತಾಂತರ ಮಾಡ್ತಾರೆ.
ಹಾಗಾದ್ರೆ ಇವರೇನು ಮಾಡ್ತಾರೆ? ತುಂಬ ಐಡಿಯಾ ಮಾಡ್ತಾರೆ, ಸುಲಭವಾದ ಕೆಲಸ ಕಾರ್ಯಗಳನ್ನು ಆಯ್ಕೆ ಮಾಡ್ಕೋತಾರೆ. ಒಟ್ಟಾರೆ ಇವರ ಒಂದೇ ಒಂದು ಗುರಿ ಏನಪ್ಪ ಅಂದರೆ ಯಶಸ್ಸು ಗಳಿಸಬೇಕು, ಅದರಿಂದ ಇವರಿಗೆ ಅನುಕೂಲ ಆಗಬೇಕು ಅಂತ. ಒಂದು ವೇಳೆ ಇವರಿಗೆ ಯಾವುದೇ ರೀತಿಯ ಉಪಯೋಗನೇ ಇಲ್ಲ ಅಂದರೆ ಅಂಥ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಹೋಗಲ್ಲ. ಯಾರ ವಿರೋಧಕ್ಕೂ ಇವರು ಬೆಚ್ಚಲ್ಲ, ಯಾರನ್ನು ಬೇಕಾದ್ರೂ ಎದುರಿಸ್ತಾರೆ, ಯಾರನ್ನು ಬೇಕಾದ್ರೂ ಬೈತಾರೆ, ಯಾರ ವಿರುದ್ಧ ಬೇಕಾದ್ರೂ ಹೋಗ್ತಾರೆ. ಅಂತಹ ಮನೋಭಾವನೆ ಅಥವಾ ಬುದ್ಧಿ ಇವತ್ತು ಇವ್ರಿಗೆ ಬಟ್ ಬಂದ್ಬಿಡುತ್ತೆ. ಆದರೆ ಏನಾಗತ್ತಪ್ಪ ಇಲ್ಲಿ ಅಂದರೆ ಇವರು ಒಬ್ಬರಿಗೆ ಮಾತ್ರ ತಲೆ ತಗ್ಗಿಸ್ತಾರೆ. ಯಾರಿಗೇನು? ಇವರ ಮಗಳಿಗೆ. ಇವರ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಈ ಬದಲಾವಣೆಗಳು ಕಂಡುಹಿಡಬೇಕು, ಉಂಟಾಗಬೇಕು ಅಂದರೆ ಅದಕ್ಕೆ ಕಾರಣ ಇವರ ಮಗಳು ಮಾತ್ರ ಆಗೋದು ಆಗ್ತಾರೆ, ಬೇರೆ ಇನ್ನೇನು ಸಾಧ್ಯ ಇಲ್ಲ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಅವರ ಮನಸ್ಸಿಗೆ ಇಷ್ಟವೆನಿಸುವಂತಹ ಈ ಸಬ್ಜೆಕ್ಟ್ಸ್ನ ತಗೊಂಡು ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಆದರೆ ಒಂದು ನಿರಾಸೆ ಏನಪ್ಪ ಅಂದರೆ ಕೆಲವರಿಗೆ ಈ ರಾಶಿಯಲ್ಲಿ ಹುಟ್ಟಿದವರಿಗೆ ವಿದೇಶದಲ್ಲಿ ಅಧ್ಯಯನ ಮುಂದುವರಿಸಬೇಕು ಅಂತಿರುತ್ತೆ, ಅದು ಸಾಧ್ಯ ಆಗಲ್ಲ. ಇಲ್ಲಿ ಮುಖ್ಯವಾದ ವಿಚಾರ, ಬಂದಿದ್ದನ್ನು ಸ್ವೀಕಾರ ಮಾಡಬೇಕು, ಅತಿಯಾದ ಆಸೆ ಇರಬಾರ್ದು. ಆಗ ಮನಸ್ಥಿತಿನೂ ಚೆನ್ನಾಗಿರುತ್ತೆ, ನಿಮಗೆ ಒಳ್ಳೆಯದೂ ಆಗುತ್ತೆ. ಕುಟುಂಬದಲ್ಲಿ ಒಂದು ಮಂಗಳ ಕಾರ್ಯ ನೆರವೇರುತ್ತೆ, ಅದು ಮದುವೆ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಯಾವುದೇ ಆದರೂ ಕೂಡ ಅದರಲ್ಲಿ ನಿಮ್ಮದು ಮುಖ್ಯವಾದಂತಹ ಪಾತ್ರ ಇರುತ್ತೆ. ಸಂತೋಷವಾಗಿ ಎಲ್ಲರೊಂದಿಗೆ ದಿನವನ್ನು ಕಳೆಯುವಂತಹ ಅವಕಾಶ ಸಹ ನಿಮಗೆ ಸಿಗುತ್ತೆ. ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ ಇವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲಿ ಅಥವಾ ಯಾವುದೇ ರೀತಿಯ ಜವಾಬ್ದಾರಿಗಳನ್ನು ಒಪ್ಕೊಳ್ಳಿ, ಇವ್ರಿಗೆ ಏನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ತೊಂದರೆ ಉಂಟಾಗುತ್ತೆ ಆ ಕೆಲ ಅದನ್ನು ಮುಂದುವರಿಸೋದಕ್ಕೆ. ಹಾಗೆ ಕಷ್ಟಪಟ್ಟು ಹಠದಿಂದ ಮುಂದುವರಿಸಿದ್ರೂ ಕೂಡ ಈ ತೊಡಕುಗಳಿರುತ್ತೆ, ಅಡ್ಡಿ ಆತಂಕಗಳಿರುತ್ತೆ. ಅದೆಷ್ಟೇ ಅಡ್ಡಿ ಆತಂಕ ಇದ್ರಾದರೂ ಇವರಲ್ಲೊಂದು ಸ್ಥಿರವಾದ ಮನೋಭಾವನೆ ಇರುತ್ತೆ. ಏನಪ್ಪ ಅಂದರೆ ಆ ಕೆಲಸವನ್ನು ನಾನು ಮಾಡಲೇಬೇಕು, ಅದರಲ್ಲಿ ಯಶಸ್ಸನ್ನು ಗಳಿಸಲೇಬೇಕು ಅಂತ. ಈ ಒಂದು ಹಠದ ಗುಣದಿಂದ ಇವರು ತಮ್ಮ ಕೆಲಸ ಕಾರ್ಯದಲ್ಲಿ ನಿರೀಕ್ಷಿಸಿದ ಯಶಸ್ಸನ್ನು ಗಳಿಸ್ತಾರೆ. ಅದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಬೇಡ. ಮತ್ತೊಂದು ವಿಚಾರ, ಅನಿರೀಕ್ಷಿತ ಧನಲಾಭ ಇದೆ ಇವರಿಗೆ. ಇವರ ಜೀವನದಲ್ಲಿ ಹಣಕಾಸಿನ ಕೊರತೆ ಇರುತ್ತೆ. ಆದರೆ ಈ ದಿನ ಏನಾಗುತ್ತೆ, ಇಲ್ಲಿವರೆಗೂ ಪಡೆದ ಕಷ್ಟಕ್ಕೆ ಪಟ್ಟ ಕಷ್ಟಕ್ಕೆ ಒಂದು ರೀತಿಯಲ್ಲಿ ಉತ್ತಮ ಪ್ರತಿಫಲ ಸಿಗುತ್ತೆ. ಅನಿರೀಕ್ಷಿತ ಧನಲಾಭ ಇದೆ. ಹಾಗೆ ದಾನ ಧರ್ಮದಲ್ಲಿ ಇವರು ಸದಾ ಮುಂದಿರುತ್ತಾರೆ. ಆತ್ಮೀಯರಿಗೆ ಮಾತ್ರವಲ್ಲ, ಗೊತ್ತಿಲ್ಲದೆ ಇದ್ದವ್ರಿಗೂ ಸಹ ಸಹ ಏನಾದರೂ ಸಹಾಯ ಮಾಡಬೇಕಾದ್ರೆ ಮುಂದೆ ಮುಂದೋಗ್ತಾರೆ. ಈ ಕಾರಣದಿಂದ ಸಮಾಜದಲ್ಲಿ ಇವರಿಗೆ ತುಂಬ ವಿಶಿಷ್ಟವಾದಂತಹ ಸ್ಥಾನಮಾನ ದೊರೆಯುತ್ತೆ. ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ, ಅದೃಷ್ಟ ಇದೆ.
ಅದೃಷ್ಟ ಇದೆ. ಇವರು ಎಲ್ಲಿ ಸೋತೆ ಹೋದೆ, ಎಲ್ಲಿ ತೊಂದರೆ ಆಗ್ಬಿಡ್ತು, ಎಲ್ಲಿ ಆ ಕೆಲಸ ಕಾರ್ಯ ಮಾಡೋಕ್ಕಾಗೋದೇ ಇಲ್ಲ ಅಂತ ತೀರ್ಮಾನ ಮಾಡಿಬಿಡ್ತಾರೋ ಅಂಥ ಕಡೆ ಅನಿರೀಕ್ಷಿತವಾಗಿ ಆತ್ಮೀಯರೊಬ್ಬರ ಸಹಾಯ ಸಹಕಾರ ಸಿಗುತ್ತೆ, ಅದನ್ನು ಪೂರೈಸ್ತಾರೆ. ಒಟ್ಟಾರೆ ಸಂತೋಷಕ್ಕೆ ತೊಂದರೆ ಇರಲ್ಲ, ಕೊರತೆ ಇರಲ್ಲ, ಹಾಗೆ ಎಲ್ಲರೊಂದಿಗೆ ಪ್ರೀತಿಯಿಂದ ಇರ್ತಾರೆ. ಆದ್ದರಿಂದ ನೆಮ್ಮದಿಯ ಬಾಳ್ವೆ ಅದು. ಹಣಕಾಸಿನ ಕೊರತೆ ಇದ್ದರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ಕೇ ತಲೆ ಕೆಡಿಸ್ಕೊಂಬಲ್ಲ. ಕಾರಣ ಏನಪ್ಪ ಅಂದರೆ ಒಂದು ಸ್ಪೋರ್ಟಿವ್ನೆಸ್, ಕ್ರೀಡಾ ಮನೋಭಾವನೆ ಇರುತ್ತೆ. ಅಯ್ಯೋ ಇವತ್ತಿಲ್ಲ ನಾಳೆ ಬರುತ್ತೆ ಬಿಡು ಅನ್ನೋ ಒಂದು ಭಾವನೆ ಇವರಲ್ಲಿ ಸದಾಕಾಲ ಇರುತ್ತೆ. ಇನ್ನು ರಾಶಿ ಚಕ್ರದ ಕೊನೆಯ ರಾಶಿ ಈ ಮೀನ. ಮೀನ ರಾಶಿಯವರ ಬಗ್ಗೆ ಬಂದಾಗ ಸ್ವಲ್ಪ ಸ್ವಲ್ಪ ಇವರು ಇವತ್ತು ಈ ಸ್ವಾರ್ಥದ ಬುದ್ಧಿಯನ್ನು ತೋರಿಸ್ತಾರೆ. ಅದು ಹೇಗಪ್ಪ ಅಂದರೆ, ತಾವಾಯಿತು, ತಮ್ಮ ಕೆಲಸ ಆಯಿತು, ತಾವು ಚೆನ್ನಾಗಿರಬೇಕು ಈ ರೀತಿ. ಅಂದರೆ ಬೇರೆಯವ್ರಿಗೆ ತೊಂದರೆ ಕೊಡ್ತಾರ? ನೂರಕ್ಕೆ ನೂರಷ್ಟು ಬೇರೆಯವರಿಗೆ ತೊಂದರೆ ಕೊಡಲ್ಲ, ಬೇರೆಯವರ ಅವಕಾಶಗಳನ್ನು ಇವರು ಕಬಳಿಸ್ಕೊಂಬಲ್ಲ. ಹಾಗಾದ್ರೆ ಏನು ಮಾಡ್ತಾರೆ? ಪರಿಸ್ಥಿತಿಗೆ ಅನುಗುಣವಾಗಿ ವರ್ತಿಸ್ತಾರೆ. ಯಾರೋ ಬರ್ತಾರೆ, ಕಾಗೆ ತೋರಿಸ್ತಾರೆ, ನೋಡಿ ಎಷ್ಟು ಬೆಳಗಿದೆ ಅಂತ. ಇವ್ರು ವಾದ ಮಾಡೋಕ್ಕೆ ಹೋಗಲ್ಲ, ಅಯ್ಯೋ ಹೌದು ಬಿಡು ಬೆಳಗಿದೆ ಅಂತಾರೆ. ಅಂದರೆ ಈ ಯಾರ ಜೊತೆನೂ ವಿರೋಧವನ್ನು ಕಟ್ಕೊಂಬಲ್ಲ. ಹಾಗೆಯೇ ಈ ಪರಿಸ್ಥಿತಿಯನ್ನು ಅವಲೋಕಿಸಿ ಅದನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಅದರ ಜೊತೆ ಹೋಗ್ತಾರೆ. ಅಂದರೆ ಸಮುದ್ರದ ಅಲೆಗಳ ಜೊತೆ ಹೋಗೋದು ಅಂತಾರಲ್ಲ, ಆ ರೀತಿ. ಆದ್ದರಿಂದ ಇವರು ಸಕ್ಕ ಇವತ್ತು ಸುಖ, ಸಂತೃಪ್ತಿ ಮತ್ತು ನೆಮ್ಮದಿಯಿಂದ ದಿನವನ್ನು ಕಳಿಸ್ತಾರೆ. ಆದರೆ ಇವರ ಜೀವನದ ವಿಚಾರ ಏನು? ಇವರು ಯಾವ ರೀತಿ ಕೆಲಸಗಳನ್ನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾಕೆ ಮಾಡಬೇಕು ಪ್ರತಿಯೊಂದು ಗೊತ್ತಿರುತ್ತೆ. ಅಂದರೆ ಫುಲ್ ಪ್ರೀ ಪ್ಲ್ಯಾನ್, ಒಂದು ಸರಿಯಾದ ಯೋಚನೆ ಇಲ್ದಿರ ಅಥವಾ ಯೋಜನೆ ಇಲ್ದಿರ ಸಣ್ಣ ಪುಟ್ಟ ಕೆಲಸಗಳನ್ನು ಸಹ ಇವರು ಮಾಡೋದಕ್ಕೆ ಹೋಗಲ್ಲ. ಆದ್ದರಿಂದ ಇವರಿಗೆ ಈ ದಿನ ಸಂಪೂರ್ಣ ಯಶಸ್ಸು ಸಿಗುತ್ತೆ, ಉತ್ತಮ ದಿನವಾಗುತ್ತೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕು. ಕಾರಣ ಏನಪ್ಪ, ಯಾರಿಗಾರು ಈ ನರಕ್ಕೆ ಸಂಬಂಧಪಟ್ಟ ದೋಷ ಇದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿಯವರ ಜೊತೆ ವಿಶೇಷವಾದಂತಹ ಈ ವಿಶ್ವಾಸ ಮೂಡುತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಮ ಮಧ್ಯೆ ಇದ್ದ ಒಂದು ಭಿನ್ನಾಭಿಪ್ರಾಯ ಅಥವಾ ಮನಸ್ತಾಪ ದೂರವಾಗುವ ಸಾಧ್ಯತೆ ತುಂಬ ಕಂಡು ಬರ್ತಾ ಇದೆ.